ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಬಹುದೊಡ್ಡ ಬೆಳವಣಿಗೆಯೊಂದು ನಡೆದಿದ್ದು, ಕಳೆದ ಬಾರಿ ದೆಹಲಿಗೆ ಹೋಗಿದ್ದಂತಹ ಯತ್ನಾಳ್ ಆ್ಯಂಡ್ ಟೀಮ್ನ ಭೇಟಿಯಾಗೋದಕ್ಕೂ ಕೂಡ ಮನಸ್ಸು ಮಾಡದ, ಭೇಟಿಯಾಗೋದಕ್ಕೂ ಕೂಡ ನಿರಾಕರಿಸಿದಂತಹ ಅಮಿತ್ ಶಾ ಈಗ ಯತ್ನಾಳ್ ಅವರಿಗೆ ಭರ್ಜರಿಯಾಗಿರುವಂತಹ ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಯತ್ನಾಳ್ ಅವರಿಗೆ ಭರ್ಜರಿಯಾಗಿರುವಂತಹ ಗಿಫ್ಟ್ ಒಂದನ್ನು ಕೊಟ್ಟಿದ್ದಾರೆ. ಯತ್ನಾಳ್ ಅವರಿಗೆ ಕೊಟ್ಟಿರುವಂತಹ ಈ ಗಿಫ್ಟನ್ನು ನೋಡಿ ಇತ್ತ BSY ಮತ್ತು BY Vijayeendra ಬಣ ಅಕ್ಷರಶಃ ಶಾಕ್ ಆಗಿದೆ. ಯಾಕೆಂದರೆ ಈ ಹಿಂದೆ ಅಮಿತ್ ಶಾ ಅವರು ಯತ್ನಾಳ್ ಅವರನ್ನ ಹತ್ತಿರಕ್ಕೂ ಕೂಡ ಬಿಟ್ಕೊಳ್ತಾ ಇರಲಿಲ್ಲ. ಆ ನಂತರದಲ್ಲಿ ಅಮಿತ್ ಶಾ ಅವರು ನೇರವಾಗಿ ಯತ್ನಾಳ್ ಅವರಿಗೆ ಒಂದಷ್ಟು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ನೀವು BY Vijayeendra ಅವರ ವಿರುದ್ಧ ಹೇಳಿಕೆ ಕೊಡೋದನ್ನ ಆದಷ್ಟು ಬಂದ್ ಮಾಡಿ ಅಂತ ಕೂಡ ಹೇಳಿದ್ರು. ಆದರೆ ಈಗ ಅಂತಹ ಅಮಿತ್ ಶಾ ಯತ್ನಾಳ್ ಅವರ ಬೆನ್ನು ತಟ್ಟಿದ್ದಾರೆ. ಹಾಗಾದರೆ ಗೆಳೆಯರೆ, ಅಮಿತ್ ಶಾ ಯತ್ನಾಳ್ ಅವರ ಬೆನ್ನು ತಟ್ಟಿದ್ಯಾಕೆ ಮತ್ತು ಅಧ್ಯಕ್ಷೀಯ ಚುನಾವಣೆ ಹತ್ತಿರ ಇರುವಾಗಲೇ ಬಿಜೆಪಿಯಲ್ಲಿ ನಡೆದಿರುವಂತಹ ಈ ದೊಡ್ಡ ಬೆಳವಣಿಗೆ ಅಧ್ಯಕ್ಷೀಯ ಚುನಾವಣೆ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಯತ್ನಾಳ್ ಆ್ಯಂಡ್ ಟೀಮ್ ಈಗ ದೆಹಲಿಯಲ್ಲಿ ಬೀಡು ಬಿಟ್ಟಿದೆ. ದೆಹಲಿಯಲ್ಲಿ ಬೀಡು ಬಿಟ್ಟಿರುವಂತಹ ಯತ್ನಾಳ್ ಆ್ಯಂಡ್ ಟೀಮ್ JPC ಸದಸ್ಯರನ್ನ ಮೀಟ್ ಆಗಿದೆ. ವಕ್ಫ್ ವಿಚಾರವಾಗಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಏನಿದೆಯಲ್ಲ ಅದರ ಅಧ್ಯಕ್ಷರನ್ನ ಈಗ ಆಲ್ರೆಡಿ ಮೀಟ್ ಆಗಿದೆ. ಅಧ್ಯಕ್ಷರಾಗಿರುವಂತಹ ಜಗದಾಂಬಿಕಾ ಪೌಲ್ ಅವರನ್ನ ಭೇಟಿಯಾಗಿ ಇಲ್ಲಿ ಯಾವ ರೀತಿಯಾಗಿ ಹೋರಾಟವನ್ನು ಕಂಡಕ್ಟ್ ಮಾಡಿತ್ತು ಮತ್ತು ಇಲ್ಲಿ ಯಾವ ರೀತಿಯಾಗಿ ರೂಪುರೇಷೆಗಳನ್ನು ಮಾಡಿತ್ತು ಮತ್ತು ಇಲ್ಲಿ ಆಗಿರುವಂತಹ ಹೋರಾಟದ ಕಂಪ್ಲೀಟ್ ಡೀಟೇಲನ್ನು, ಹೋರಾಟದ ಪ್ರತಿಯೊಂದು ವಿಡಿಯೋಗಳನ್ನು ಮತ್ತು ಕೆಲವೊಂದು ಡಿಜಿಟಲ್ ವಿಚಾರಗಳನ್ನು ಮತ್ತು ಒಂದಷ್ಟು PDF ಫಾರ್ಮ್ಯಾಟ್ಗಳನ್ನು ಹೋಗಿ ಸಬ್ಮಿಟ್ ಮಾಡಿದ್ದಾರೆ. ಆನಂತರ ಇಲ್ಲಿ ರೈತರು ಕೊಟ್ಟಿರುವಂತಹ ಕಂಪ್ಲೇಂಟ್ ಆಗಿರ್ಬೋದು ಮತ್ತು ವಕ್ಫ್ನಿಂದಾಗಿ ರೈತರು ಯಾವ ರೀತಿಯಾಗಿರುವಂತಹ ಸಮಸ್ಯೆಯನ್ನು ಅನುಭವಿಸಿದ್ದಾರೆ ಅನ್ನೋದರ ಬಗ್ಗೆ ಕಂಪ್ಲೀಟ್ ವರದಿಯೊಂದನ್ನು JPC ಮುಂದೆ ಯತ್ನಾಳ್ ಅವರು ಇಟ್ಟಿದ್ದಾರೆ. JPC ಮುಂದೆ ಯತ್ನಾಳ್ ಅವರು ಈ ವಿಚಾರವನ್ನು ಇಟ್ಟಿದ್ದು ಈಗ BJP ಹೈಕಮಾಂಡ್ಗೆ ಬಹಳ ದೊಡ್ಡ ಖುಷಿಯಾಗಿದೆ. ಆ ಒಂದು ಕಾರಣಕ್ಕಾಗಿಯೇ BJP ಹೈಕಮಾಂಡ್ನ ನಾಯಕರು ಯತ್ನಾಳ್ ಆ್ಯಂಡ್ ಟೀಮ್ಗೆ ಬಹಳ ಅಂದರೆ ಬಹಳ ಬೆನ್ನು ತಟ್ಟಿ ಕಳಿಸಿದ್ದಾರೆ ಮತ್ತು ಯತ್ನಾಳ್ ಅವರ ಈ ಕೆಲಸಕ್ಕೆ ಬಹಳ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಗೆಳೆಯರೆ, ಇದು ಯಾವ ರೀತಿಯಾಗಿತ್ತು ಅಂದರೆ ಹೈಕಮಾಂಡ್ ವಿರೋಧದ ನಡುವೆಯೂ, ಅಂದರೆ ಹೈಕಮಾಂಡ್ ಯತ್ನಾಳ್ ಅವರಿಗೆ ಸಪರೇಟ್ ಆಗಿರುವಂತಹ ಹೋರಾಟ ಬೇಡ, ಎಲ್ಲರೂ ಸೇರಿ ಒಂದು ಹೋರಾಟವನ್ನು ಮಾಡಿ ಅಂತ ಹೇಳಿತ್ತು. ಯಾವಾಗ ಆರಂಭದಲ್ಲಿ ಯತ್ನಾಳ್ ಅವರು ವಕ್ಫ್ ವಿರುದ್ಧದ ಒಂದು ಹೋರಾಟವನ್ನು ಶುರು ಮಾಡಿದಾಗ ಆತ ಕಡೆ ವಿಜಯೇಂದ್ರ ಕೂಡ ಒಂದು ಹೋರಾಟವನ್ನು ಶುರು ಮಾಡಿದ್ರು. ವಿಜಯೇಂದ್ರ ಕೂಡ ಒಂದು ತಂಡವನ್ನು ರಚಿಸಿದ್ರು. ಆ ತಂಡ ಅದೆಲ್ಲವೂ ರಚಿಸಿ ಒಂದು ಹೋರಾಟಕ್ಕೆ ವಿಜಯೇಂದ್ರ ರೆಡಿಯಾಗಿದ್ದರು. ಆದರೆ ಅಷ್ಟರಲ್ಲಾಗಲೇ ಯತ್ನಾಳ್ ಹೋರಾಟವನ್ನು ಬಹಳ ಅಂದರೆ ಬಹಳ ಮುಂದಕ್ಕೆ ತೆಗೆದುಕೊಂಡು ಹೋಗ್ಬಿಟ್ಟಿದ್ರು. ಹಾಗಾಗಿ ಯತ್ನಾಳ್ ಮತ್ತು ಅವರ ತಂಡ ಹೇಳಿತ್ತು ಏನು ಅಂದರೆ, ನಾವು ಈ ಹೋರಾಟದಿಂದ ಯಾರೇ ಹೇಳಿದ್ರು ಕೂಡ ನಾವು ಹಿಂದೆ ಸರಿಯೋದಿಲ್ಲ ಅನ್ನುವಂತಹ ದೃಢವಾದಂತಹ ನಿರ್ಧಾರಕ್ಕೆ ಬಂದಿತ್ತು. ಇದು ಹೈಕಮಾಂಡ್ನ ಕೋಪಕ್ಕೂ ಕೂಡ ಕಾರಣ ಆಗಿತ್ತು. ಆ ಒಂದು ಸಮಯದಲ್ಲಿ ಯತ್ನಾಳ್ ಅವರು ಹೈಕಮಾಂಡ್ ಮಾತನ್ನೂ ಕೂಡ ಕೇಳದೆ, ಹೈಕಮಾಂಡ್ ಎಷ್ಟೇ ಹೇಳಿದ್ರು ಕೂಡ ಆ ಹೋರಾಟವನ್ನು ಕೈ ಬಿಡಲಿಲ್ಲ. ಆ ನಂತರದಲ್ಲಿ ಸಮಾವೇಶವನ್ನು ಮಾತ್ರ ಕೈ ಬಿಡ್ತು ಯಾಕೆಂದರೆ ಇನ್ನೂ ಸ್ವಲ್ಪ ಕೆಲಸಗಳು ಬಾಕಿ ಇವೆ ಅನ್ನುವಂತಹ ಉದ್ದೇಶದಿಂದ ಸಮಾವೇಶ ನಾವು ಕೈ ಬಿಟ್ಟಿದ್ದೇವೆ, ಆದರೆ ದಾವಣಗೆರೆ ಮತ್ತು ಶಿವಮೊಗ್ಗದಲ್ಲಿ ನಾವು ಸಮಾವೇಶವನ್ನು ಮಾಡಿಯೇ ಮಾಡ್ತೀವಿ ಅಂತ ಯತ್ನಾಳ್ ಅವರು ಆಗ ಹೇಳಿದರು. ಆ ಒಂದು ವಿಚಾರ ಯಡಿಯೂರಪ್ಪನವರಿಗೂ ಮತ್ತು ವಿಜಯೇಂದ್ರ ಅವರಿಗೂ ಇರುಸು ಮುರುಸು ಉಂಟಾಗಿತ್ತು. ಒಟ್ಟಾರೆಯಾಗಿ ಅದು ಬಣಜಗಳಕ್ಕೆ ದೊಡ್ಡ ವೇದಿಕೆಯೇ ಸಿದ್ಧ ಆಗಿತ್ತು. ಹೈಕಮಾಂಡ್ ವಿರೋಧದ ನಡುವೆಯೂ ಯತ್ನಾಳ್ ಅವರು ಈ ಒಂದು ಹೋರಾಟವನ್ನು ಕೈಗೊಂಡರು. ಈಗ ಅದೇ ಹೈಕಮಾಂಡ್ ಯತ್ನಾಳ್ ಅವರ ಬೆನ್ನು ತಟ್ಟಿ ಕಳುಹಿಸಿದೆ. ಹೌದು ಗೆಳೆಯರೆ, ಅಮಿತ್ ಶಾ ಅವರು ಸ್ವತಃ ಯತ್ನಾಳ್ ಅವರನ್ನ ಭೇಟಿಯಾಗಿದ್ದಾರೆ. ಯತ್ನಾಳ್ ಅವರನ್ನ ಭೇಟಿಯಾಗಿರುವಂತಹ ಅಮಿತ್ ಶಾ ಅವರು ಯತ್ನಾಳ್ ಅವರ ಈ ಕೆಲಸವನ್ನು ನೋಡಿ, ಯತ್ನಾಳ್ ಅವರು ಮಾಡಿರುವಂತಹ ಈ ಎಲ್ಲ ಕೆಲಸಗಳು, ವಕ್ಫ್ ಹೋರಾಟದ ವಿಚಾರದಲ್ಲಿ ಅವರು ಮಾಡಿರುವಂತಹ ಕೆಲಸವನ್ನು ನೋಡಿದಂತಹ ಅಮಿತ್ ಶಾ ಯತ್ನಾಳ್ ಅವರ ಬೆನ್ನನ್ನು ತಟ್ಟಿ ಇದಕ್ಕೆ ಇನ್ನೊಂದು ರೀತಿಯಾಗಿರುವಂತಹ ಗಿಫ್ಟನ್ನು ಕೊಟ್ಟಿದ್ದಾರೆ. ಏನು ಆ ಗಿಫ್ಟ್ ಅಂದರೆ, ಕೇವಲ ಇದನ್ನು ನೀವು ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಮಾಡ್ತಾ ಇದ್ದೀರಾ, ಈ ಹೋರಾಟ ಆಗಿರ್ಬೋದು, ಈ ಕಾಲ್ ಸೆಂಟರ್ ಆಗಿರ್ಬೋದು ಮತ್ತು ರೈತರ ಈ ಅಹವಾಲುಗಳನ್ನು ಕೇಳೋದಾಗಿರ್ಬೋದು, ಇದೆಲ್ಲವೂ ಕೂಡ ಇದು ನೀವು ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಮಾಡ್ತಾ ಇದ್ದೀರಾ, ಬೇಡ, ಈಗ ಇದನ್ನು ತಾಲೂಕು ಲೆವೆಲ್ಗೂ ತೆಗೆದುಕೊಂಡು ಹೋಗಿ ಮತ್ತು ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಈ ಮಾಡೆಲನ್ನು ನೀವು ಬಳಸಿ. ಈ ಮಾಡೆಲ್ ಬಹಳ ಚೆನ್ನಾಗಿದೆ, ನೀವು ತುಂಬ ಚೆನ್ನಾಗಿ ವಕ್ಫ್ ವಿರುದ್ಧದ ವಿಚಾರವಾಗಿ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದೀರಾ, ಹಾಗಾಗಿ ಇದನ್ನು ಇಲ್ಲಿಗೆ ನೀವು ನಿಲ್ಲಿಸಬೇಡಿ, ಕರ್ನಾಟಕದ ಪ್ರತಿ ತಾಲೂಕು ಮತ್ತು ಪ್ರತಿ ಹಳ್ಳಿಗಳಿಗೂ ಈ ನಿಮ್ಮ ಹೋರಾಟವನ್ನು ವ್ಯಾಪಿಸಿ ಅಂತ ಯತ್ನಾಳ್ ಅವರಿಗೆ ಅಮಿತ್ ಶಾ ಬೆನ್ನು ತಟ್ಟಿ ಕಳುಹಿಸಿದ್ದಾರೆ. ಇದು ಗೆಳೆಯರೆ ಯತ್ನಾಳ್ ಅವರ ಹೋರಾಟಕ್ಕೆ ಸಿಕ್ಕಂಥ ಬಹಳ ದೊಡ್ಡ ಜಯ ಅಂತ ಹೇಳ್ಬೋದು. ಯಾಕೆಂದರೆ ಅದೇ ಹೈಕಮಾಂಡ್, ಅದೇ ಅಮಿತ್ ಶಾ ಅವರ ವಿರುದ್ಧ ಹಾಕ್ಕೊಂಡು ಅವರು ವಿಜಯೇಂದ್ರ ಅವರ ಜೊತೆ ಸೇರಿ ಹೋರಾಟ ಮಾಡಿ ಅಂದರು. ಆದರೆ ಯತ್ನಾಳ್ ಅವರು ನಾನು ಯಾವುದೇ ಕಾರಣಕ್ಕೂ ನಾನು ನನ್ನ ಹೋರಾಟವನ್ನು ಕೈ ಬಿಡೋದಿಲ್ಲ, ಈ ಒಂದು ಹೋರಾಟ ನಾನು ಮಾಡಿರುವಂತಹ ಕೆಲಸ ಏನಿದೆಯಲ್ಲ ಇದನ್ನು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಷನ್ ಮುಂದೆ ನಾನು ತೆಗೆದುಕೊಂಡು ಹೋಗೇ ಹೋಗ್ತೀನಿ ಅಂತ ಒಂದು ದೃಢ ನಿರ್ಧಾರಕ್ಕೆ ಬಂದು ಈ ಒಂದು ತೀರ್ಮಾನವನ್ನು ಕೈಗೊಂಡಿದ್ದರು. ಈಗ ಸ್ವತಃ ಅಮಿತ್ ಶಾ ಅವತ್ತು ಯತ್ನಾಳ್ ಅವರನ್ನು ಭೇಟಿಯಾಗೋದಕ್ಕೂ ಕೂಡ ನಿರಾಕರಿಸಿದ್ರು. ಅದಕ್ಕೆ ಕಾರಣ ಏನು ಅಂದರೆ ಅವರ ಮಾತು ಮೀರಿ ಯತ್ನಾಳ್ ಅವರು ವಕ್ಫ್ ಹೋರಾಟವನ್ನು ಮಾಡಿದ್ದಕ್ಕೆ. ಈಗ ಅದೇ ಅಮಿತ್ ಶಾ ಯತ್ನಾಳ್ ಅವರ ಹೋರಾಟವನ್ನು ಮೆಚ್ಚಿ ಅವರಿಗೆ ಶಹಬಾಷ್ಗಿರಿ ಕೊಟ್ಟಿದೆ. ಇದು ಬಿಜೆಪಿಯ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಬಹಳ ಅಂದರೆ ಬಹಳ ದೊಡ್ಡ ಎಫೆಕ್ಟ್ ಆಗುತ್ತೆ. ಯಾಕೆಂದರೆ ಇಷ್ಟು ದಿನ ಯತ್ನಾಳ್ ಆ್ಯಂಡ್ ಟೀಮ್ಗೆ ಒಂದು ಭಯ ಏನಿತ್ತು ಅಂದರೆ ಅವರಿಗೆ ಓಟ್ ಹಾಕುವವರ ಭಯ, ಅಥವಾ ಈಗ ಎಲೆಕ್ಷನ್ ಎಲ್ಲ ಅನೌನ್ಸ್ ಆಗಿದೆ, ಅವರಿಗಿದ್ದಂತಹ ಭಯ ಏನು ಅಂದರೆ ಯತ್ನಾಳ್ ಆ್ಯಂಡ್ ಟೀಮ್ಗೆ ಏನಾದರೂ ನಾವು ಓಟ್ ಹಾಕಿಬಿಟ್ರೆ ಎಲ್ಲಿ ಹೈಕಮಾಂಡ್ ನಮ್ಮ ಮೇಲೆ ಕೋಪ ಮಾಡ್ಕೊಳ್ಳುತ್ತೋ ಅನ್ನುವಂತಹ ಭಯ ಇತ್ತು. ಹಾಗಾಗಿ ಈಗ ಅದು ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ ಅಂದರೆ ಯತ್ನಾಳ್ ಅವರೇನಾದರೂ ಈ ಎಲೆಕ್ಷನ್ನಲ್ಲಿ ನಿಂತರೆ ಅವರು ಗೆಲ್ಲುವಂತಹ ಸಾಧ್ಯತೆಗಳು ಬಹಳ ಇರುತ್ತೆ. ಯಾಕೆಂದರೆ ಈಗ ಸ್ವತಃ ಅಮಿತ್ ಶಾ ಅವರೇ ಯತ್ನಾಳ್ ಅವರ ಬೆನ್ನು ತಟ್ಟಿ ಕಳುಹಿಸಿದ್ರಿಂದ ಯತ್ನಾಳ್ ಅವರ ಬಲ ಈಗ ಮತ್ತಷ್ಟು ಹೆಚ್ಚಾಗಿದೆ. ಈ ಮೂಲಕವಾಗಿ ಈಗ ಯತ್ನಾಳ್ ಅವರ ಟೀಮ್ನಲ್ಲಿ ಏನು ಶಾಸಕರಿದ್ದಾರಲ್ಲ, ಆ ಎಲ್ಲ ಶಾಸಕರ ಜೊತೆಗೂ ಈಗ ಮತ್ತಷ್ಟು ಶಾಸಕರು ಜೊತೆಯಾಗುವಂತಹ ನಿರೀಕ್ಷೆಯೂ ಕೂಡ ಇದೆ. ಅದರ ಜೊತೆಗೆ ಈಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೂಡ ಯತ್ನಾಳ್ ಅವರ ಒಂದು ಹೋರಾಟಕ್ಕೆ ಬೆಂಬಲವಾಗಿ ನಿಲ್ಲುವಂತಹ ಸಾಧ್ಯತೆಯೂ ಕೂಡ ಇದೆ. ಯಾಕೆ ಅಂದರೆ ಇದುವರೆಗೂ ಹೈಕಮಾಂಡ್ ಯತ್ನಾಳ್ ಮತ್ತು ವಿಜಯೇಂದ್ರ ವಿಚಾರವಾಗಿ ಯಾವ ಮಾತನ್ನು ಮಾತನಾಡಿರಲಿಲ್ಲ. ಆದರೆ ಯತ್ನಾಳ್ ಅವರ ಬಗ್ಗೆ ಹೈಕಮಾಂಡ್ಗೆ ಒಂದು ಸ್ವಲ್ಪ ಕೋಪ ಇತ್ತು. ಆ ಒಂದು ಕಾರಣಕ್ಕಾಗಿ ರಾಜ್ಯದ ಪ್ರಮುಖ ಬಿಜೆಪಿ ನಾಯಕರು ಯತ್ನಾಳ್ ಅವರ ಪರವಾಗಿ ನಿಲ್ಲೋದಕ್ಕೆ, ಅಂದರೆ ಓಪನ್ ಆಗಿ ಯತ್ನಾಳ್ ಅವರ ಪರವಾಗಿ ನಿಲ್ಲೋದಕ್ಕೆ ಸ್ವಲ್ಪ ಹಿಂದೇಟು ಹಾಕ್ತಾ ಇದ್ರು. ಆದರೆ ಈಗ ಆಗಿರುವಂತಹ ಬಿಗ್ ಡೆವಲಪ್ಮೆಂಟ್ನಿಂದಾಗಿ ಯತ್ನಾಳ್ ಅವರಿಗೆ ಮತ್ತಷ್ಟು ಬಲ ಬಂದಿದೆ. ಈ ಒಂದು ಡೆವಲಪ್ಮೆಂಟ್ನಿಂದ ಯತ್ನಾಳ್ ಅವರ ಬಲ ಹೆಚ್ಚಿದರೆ ಈ ಕಡೆ ವಿಜಯೇಂದ್ರ ಅವರ ಬಲ ಕಡಿಮೆಯಾಗಿದೆ. ಯಾಕೆಂದರೆ ಯತ್ನಾಳ್ ಅವರಿಗೆ ಅಮಿತ್ ಶಾ ಅವರೇ ಪರ್ಮಿಷನ್ ಕೊಟ್ಟುಬಿಟ್ಟಿದ್ದಾರೆ, ಹಳ್ಳಿ ಹಳ್ಳಿಗಳಲ್ಲೂ ನಿಮ್ಮ ಹೋರಾಟವನ್ನು ವ್ಯಾಪಿಸಿ ಅಂತ. ಈ ಒಂದು ಬಲದಿಂದ ಅಮಿತ್ ಶಾ ಅವರ ಹೇಳಿಕೆಯಿಂದ ಯತ್ನಾಳ್ ಅವರೀಗ ಏನು ಮಾಡ್ತಾರೆ ಅಂದರೆ, ಬಂದ ತಕ್ಷಣವೇ ವಿಜಯೇಂದ್ರ ಅವರ ಕರ್ಮಭೂಮಿ ಆಗಿರುವಂತಹ ಶಿವಮೊಗ್ಗದಲ್ಲಿಯೇ ಒಂದು ಸಮಾವೇಶವನ್ನು ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಈಗ ರೆಡಿಯಾಗಿಬಿಟ್ಟಿದ್ದಾರೆ. ಶಿವಮೊಗ್ಗದಲ್ಲಿಯೇ ನಾವು ಸಮಾವೇಶವನ್ನು ಮಾಡೋಣ, ಈ ವಕ್ಫ್ ವಿರುದ್ಧದ ಹೋರಾಟ ಏನಿದೆಯಲ್ಲ ಅದನ್ನು ಶಿವಮೊಗ್ಗದಿಂದಲೇ ದೊಡ್ಡ ಮಟ್ಟಕ್ಕೆ ನಾವು ತೆಗೆದುಕೊಂಡು ಹೋಗೋಣ ಅನ್ನುವಂತಹ ನಿರ್ಧಾರಕ್ಕೆ ಈಗ ಯತ್ನಾಳ್ ಬಂದಿದ್ದಾರೆ. ಇದು ಆ ಭಾಗದಲ್ಲಿ ಬಹಳ ಅಂದರೆ ಬಹಳ ಎಫೆಕ್ಟ್ ಆಗುತ್ತೆ. ಸೊ ಅದರ ಜೊತೆ ಜೊತೆಗೆ ಗೆಳೆಯರೆ, ವಿಜಯಪುರದಿಂದ ಶುರುವಾಗಿದ್ದಂತಹ ಈ ಹೋರಾಟ ಈಗ ಇಡೀ ರಾಜ್ಯವ್ಯಾಪಿಯೂ ಕೂಡ ವ್ಯಾಪಿಸುವಂತಹ ಸಾಧ್ಯತೆಯೂ ಕೂಡ ಇದೆ. ಅದರ ಜೊತೆಗೆ ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಯತ್ನಾಳ್ ಅವರು ಭೇಟಿ ಕೊಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇದರಿಂದಾಗಿ ಯತ್ನಾಳ್ ಅವರು ಬಿಜೆಪಿಯ ಅಧ್ಯಕ್ಷ ಗಾದಿಗೆ ಮತ್ತಷ್ಟು ಹತ್ತಿರವಾಗಿದ್ದಾರೆ. ಬಿಜೆಪಿಯ ಅಧ್ಯಕ್ಷ ಗಾದಿಗೆ ಯತ್ನಾಳ್ ಅವರು ಹತ್ತಿರವಾಗ್ತಾ ಇದ್ದ ಹಾಗೆ ಇತ್ತ ವಿಜಯೇಂದ್ರ ಅವರಿಗೆ ನಡುಕವೂ ಕೂಡ ಶುರುವಾಗಿದೆ. ಈ ಒಂದು ಬೆಳವಣಿಗೆಯಿಂದಾಗಿ ರಾಜ್ಯ ಬಿಜೆಪಿಯಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಇದು ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಆಗಿರುವಂತಹ ಮಹತ್ವದ ಬೆಳವಣಿಗೆ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ.